11 ವರ್ಷದ ಬಿಗ್ ಬಾಸ್ ಇತಿಹಾಸದಲ್ಲಿ ಮೊದಲ ಬಾರಿಗೆ ಬಿಗ್ ಬಾಸ್ಗೆ ಕಳೆ ಬಂದಿದೆ. ಯಾಕಪ್ಪ ಅಂದರೆ ಈ ಬಾರಿಯ ದಾಖಲೆಯು 5,23,89,318 ಮತಗಳನ್ನು ಪಡೆದು ಹೊಸ ಇತಿಹಾಸ ನಿರ್ಮಿಸಿ ಗೆದ್ದ ಜವಾರಿ ಹುಡುಗ ಹನುಮಂತನಿಗೆ ನಮ್ಮ ಕಡೆಯಿಂದ ಮೊದಲು ಅಭಿನಂದನೆ. ಕರ್ನಾಟಕದಿಂದ ಪ್ರತಿಶತ 90%ಅಷ್ಟು ಜನ ವೋಟ್ ನೀಡಿ ಉತ್ತರ ಕರ್ನಾಟಕದ ಪ್ರತಿಭೆಗೆ ಪ್ರೋತ್ಸಾಹ ನೀಡಿ ಜವಾರಿ ಹುಡುಗ ಹನುಮಂತನನ್ನು ಗೆಲ್ಲಿಸಿದ್ದಾರೆ. ಈಗಾಗಲೇ ಹಳ್ಳಿಯ ಜವಾರಿ ಹೈದ ಅತಿದೊಡ್ಡ reality show ವಿನ್ನರ್ ಆಗಿ ಟ್ರೋಫಿ ಗೆದ್ದಿದ್ದಾನೆ. ಹನುಮಂತನಿಗೆ 50 ಲಕ್ಷ ವಿನ್ನಿಂಗ್ ಅಮೌಂಟ್ ಸಿಗುತ್ತೆ ಅನ್ನುವುದು ಎಲ್ಲರಿಗೂ ಗೊತ್ತು. ಆದರೆ ಟ್ರೋಫಿ ಹಾಗೂ 50 ಲಕ್ಷ ಹಣ ಬಿಟ್ಟು ಹನುಮಂತನಿಗೆ ಇನ್ನೂ ಏನೇನು ಸಿಗುತ್ತೆ ಅಂತ ನೋಡೋಣ. ಬಿಗ್ ಬಾಸ್ ವಿನ್ನರ್ಗೆ ಕಾರ್ ಸಿಗೋದು, ಇನ್ಯಾವುದೋ ಬ್ರ್ಯಾಂಡ್ ಗಿಫ್ಟ್ ಸಿಗೋದು ಕಾಮನ್. ಆದರೆ ಹಾಗೆ ಇಂಡಸ್ TMT ವತಿಯಿಂದ ಹನುಮಂತ ಅವರಿಗೆ 10 ಲಕ್ಷ ರೂಪಾಯಿ ನೀಡಲಾಗಿದೆ. ಇದಲ್ಲದೆ ಲಕ್ಸುರಿ ಪಾಯಿಂಟ್ಸ್ ನೀಡುತ್ತಿದ್ದ ಜಾರ್ ಆ್ಯಪ್ ವತಿಯಿಂದ ವಿನ್ನರ್ ಆಗಿರುವ hanumanthu ಅವರಿಗೆ 5 ಲಕ್ಷ ರೂಪಾಯಿ ನೀಡಲಾಗಿದ್ದು, ಇದಾದ ಬಳಿಕ ಕಾನ್ಫಿಡೆಂಟ್ ಗ್ರೂಪ್ ವತಿಯಿಂದ 50 ಲಕ್ಷ ರೂಪಾಯಿ ಕೊಡಲಾಗಿದೆ. ಬಹುಮಾನವಾಗಿ ಒಟ್ಟು 65 ಲಕ್ಷ ರೂಪಾಯಿ ಹಣ hanumanthu ಅವರು ಪಡೆದುಕೊಂಡಿದ್ದಾರೆ. ಇದರಲ್ಲಿ ಟ್ಯಾಕ್ಸ್ ಕೂಡ ಕಟ್ ಆಗುತ್ತೆ. ಸದ್ಯಕ್ಕಂತೂ ಅವರಿಗೆ ಇಷ್ಟು ಬಹುಮಾನ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ hanumanthu ಅವರಿಗೆ ಯಾವುದಾದ್ರೂ ಬ್ರ್ಯಾಂಡ್ನ ಕಾರ್ ಸಿಗುತ್ತಾ ಅಥವಾ ಇನ್ನೇನಾದರೂ ಹೊಸ ಉಡುಗೊರೆ ಸಿಗುತ್ತಾ ಅನ್ನೋದನ್ನ ಕಾದು ನೋಡೋಣ. ಇದಲ್ಲದೆ colors kannada ಚಾನೆಲ್ನ ಮುಂದಿನ ಗರ್ಲ್ಸ್ ವರ್ಸಸ್ ಬಾಯ್ಸ್ ರಿಯಾಲಿಟಿ ಶೋಗೆ ಸ್ಪರ್ಧಿಯಾಗಿ hanumanthu ಅವರು ಆಯ್ಕೆಯಾಗಿದ್ದಾರೆ ಎನ್ನಲಾಗಿದೆ. ಇದೇ ಮಂಗಳವಾರ ಅಕ್ಷಯ್ ಸ್ಟುಡಿಯೋದಲ್ಲಿ ನಡೆಯುವ ಹೊಸ ರಿಯಾಲಿಟಿ ಶೋನ ಗರ್ಲ್ಸ್ ವರ್ಸಸ್ ಬಾಯ್ಸ್ ಶೋನಲ್ಲಿ hanumanthu ಪಾಲ್ಗೊಳ್ಳುತ್ತಿದ್ದಾರಂತೆ. ಇನ್ಮುಂದೆ ಕೂಡ ವೀಕೆಂಡ್ನಲ್ಲಿ ಹನುಮನ ಆಟದ ಜೊತೆಗೆ ಹಾಡುಗಳನ್ನು ಕೇಳೋ ಚಾನ್ಸ್ ಕನ್ನಡಿಗರಿಗೆ ಸಿಗಲಿದೆ. ಹಳ್ಳಿ ಹೈದ hanumanthu ಬಿಗ್ ಬಾಸ್ 11ರ ಟ್ರೋಫಿ ಗೆದ್ದಿದ್ದಾರೆ. ಹಳ್ಳಿಯ ಜವಾರಿ ಹೈದ ಕಪ್ ಗೆದ್ದು ಬೀಗಿದ್ದಾರೆ. ಬಿಗ್ ಬಾಸ್ ಟ್ರೋಫಿ ಗೆಲ್ಲೋದು ಅಂದ್ರೆ ಸುಮ್ಮನೆನಾ? ಘಟಾನುಘಟಿ ಸ್ಪರ್ಧಿಗಳ ಜೊತೆಗೆ ಸೆಣಸಾಡಿ ಗೆದ್ದು ಬೀಗಿದ್ದಾರೆ hanumanthu. ಆದರೆ ವಿನ್ನಿಂಗ್ ವೇಳೆ ಒಂದು ಸ್ಪೆಷಾಲಿಟಿ ಇತ್ತು. ಅದೇನಪ್ಪಾ ಅಂದ್ರೆ hanumanthu ಸೂಟ್ ಬೂಟ್ ಹಾಕಿರ್ಲಿಲ್ಲ, ಜಸ್ಟ್ ಪಂಚೆ ಉಟ್ಕೊಂಡಿದ್ರು ಅಷ್ಟೇ. ಬಿಗ್ ಬಾಸ್ ಮನೆಯೊಳಗಿದ್ದಾಗಲೂ hanumanthu ಹೆಚ್ಚಾಗಿ ಪಂಜೆನೇ ಉಟ್ಟುಕೊಳ್ಳುತ್ತಿದ್ದರು. ಒಂದು ಸಿಂಪಲ್ ಪಂಜೆ, ಒಂದು ಶರ್ಟ್ ಹಾಕ್ಕೊಂಡೇ ಇದ್ದ hanumanthu ನಾನೆಲ್ಲೋ ಟಿವಿನಲ್ಲಿ ಕಾಣ್ತೀನಿ ಅನ್ನೋದಕ್ಕಿಂತ ಮನೆಯಲ್ಲಿದ್ದಂತೆಯೇ ತುಂಬ ನ್ಯಾಚುರಲ್ ಆಗಿ ಇದ್ರು. ಆದರೆ ಅವರು ವಿನ್ನಿಂಗ್ ಸ್ಟೇಜ್ಗೂ ಪಂಜೆ ಹಾಕ್ತಾರೆ ಅಂತ ಯಾರೂ ಕೂಡ ನಿರೀಕ್ಷಿಸಿರಲಿಲ್ಲ. ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಥ್ರೂ ಶೇರ್ ಮಾಡಿ. Thank you.